ಇವತ್ತಿನ ರೆಸಿಪಿ ಎಲ್ಲರೂ ತುಂಬ ಇಷ್ಟಪಟ್ಟು ಕುಡಿಯುವಂತಹ ಸೂಪ್ನ ತುಂಬ ವಿಭಿನ್ನವಾಗಿ, ಆರೋಗ್ಯಕರವಾಗಿ, ರುಚಿಕರವಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವಾಗ ಬಟಾಣಿ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಅಲ್ವಾ? ನಾನಿವತ್ತು ಬಟಾಣಿನ ಬಳಸಿ ರುಚಿಕರವಾಗಿ ಒಂದು ಸೂಪ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ 1 ಕಪ್ಪು ಹಸಿ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಬೇಯಲಿಕ್ಕೆ ತಕ್ಕಷ್ಟು ಅಥವಾ 2 ಕಪ್ಪಷ್ಟು ನೀರನ್ನು ಹಾಕಿ ಒಂದು 3 ವಿಜಿಲು ಮಾಡ್ಕೊಂಬಿಡೋಣ. 3 ವಿಜಿಲ್ಗೆಲ್ಲ ಬಟಾಣಿ ತುಂಬ ಚೆನ್ನಾಗಿ ಮಸ್ಕೊಳ್ಳೋ ರೀತಿ ಬೆಂದಿರುತ್ತೆ. ಬಟಾಣಿನ ಈ ರೀತಿ ಬೇಯಿಸ್ಕೊಂಡ ನಂತರ ಬೇಯಿಸಿರುವಂತಹ ಬಟಾಣಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಬೇಯಿಸಿರುವಂತಹ ನೀರನ್ನು ಹಾಗೆ ಇಟ್ಕೊಳ್ಬೇಕಾಗುತ್ತೆ, ಅದರಿಂದ ಈ ರೀತಿ ಬಟಾಣಿನ ತೆಕ್ಕೊಳ್ತಾ ಇದ್ದೀನಿ. ಸೊಪ್ಪು, ತರಕಾರಿ, ಕಾಳು ಬೇಯಿಸಿರುವಂತಹ ನೀರು ಎಷ್ಟು ರುಚಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಈ ಬಟಾಣಿಗೆ ಒಂದೆರಡು ಹಸಿಮೆಣಸಿನ್ಕಾಯಿನ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀರನ್ನು ಸಹ ಹಾಗೆ ಇಟ್ಕೊಂಡಿರೋಣ. ನಾನಿಲ್ಲಿ ಒಂದು ಸೂಪ್ ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಒಂದು 4ರಿಂದ 5 ಸ್ಪೂನಷ್ಟು. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ಒಂದು 5 ಸ್ಪೂನಷ್ಟು, 1/4 ಕಪ್ಪಷ್ಟು ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಥರ ಸೂಪ್ನೂ ಕುಡಿತಾ ಇರ್ತೀವಿ, ಬಟಾಣಿ ಸೂಪ್ ಅಂತೂ ಎಲ್ಲದಕ್ಕಿಂತ ಅದ್ಭುತ ಅನ್ನಿಸ್ತು, ಅಷ್ಟು ರುಚಿ ಚೆನ್ನಾಗಿತ್ತು. ಈರುಳ್ಳಿನ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಿನ ಹಸಿ ವಾಸನೆ ಹೋಗೋ ತನಕ. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ 1/4 ಕಪ್ಪು ಸಣ್ಣಗೆ ಹೆಚ್ಚಿರೋ ಎಲೆಕೋಸು, 1/4 ಕಪ್ಪು ಸಣ್ಣಗೆ ಹೆಚ್ಚಿರೋ ಕ್ಯಾರೆಟು, 1/4 ಕಪ್ಪಷ್ಟು ಸಣ್ಣಗೆ ಹೆಚ್ಚಿರುವಂತಹ ಕ್ಯಾಪ್ಸಿಕಮ್ಮು, ಸ್ವಲ್ಪ ಉಪ್ಪನ್ನ ಹಾಕಿ ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಅದರಿಂದ ತರಕಾರಿ ತುಂಬ ಬೇಗ ಬೇಯುತ್ತೆ. ಒಂದು 3/4 ಭಾಗದಷ್ಟು ತರಕಾರಿನ ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು 1/4 ಕಪ್ಪಷ್ಟು ಸ್ವೀಟ್ ಕಾರ್ನನ್ನು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಇಷ್ಟ ಆದರೆ ಹಾಕ್ಕೊಳ್ಬೋದು. ಕಾರ್ನು ಅತಿಯಾಗಿ ಬೆಂದರೆ ರುಚಿ ಚೆನ್ನಾಗೋದಿಲ್ಲ, ಅದರಿಂದ ತರಕಾರಿ ಒಂದು ಅರ್ಧ ಬೆಂದ ನಂತರ ಕಾರ್ನನ್ನು ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಂತರ ಇದಕ್ಕೆ ರುಬ್ಬಿರುವಂತಹ ಬಟಾಣಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬಟಾಣಿ ಬೇಯಿಸಿರುವಂತಹ ನೀರನ್ನು ಕೂಡ ಹಾಕಿ ಮಿಕ್ಸಿ ಜಾರ್ನ ಒಂದ್ಸರಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಸೂಪ್ಗೆ ಗಟ್ಟಿ ಆಗೋದಕ್ಕೆ ಯಾವುದೇ ರೀತಿಯಾದ ಪೌಡರ್ ಆಗಲಿ ಕಾರ್ನ್ಫ್ಲೋರ್ ಆಗಲಿ ಬಳಸ್ತಾ ಇಲ್ಲ. ಬಟಾಣಿನ ರುಬ್ಬಿರೋದ್ರಿಂದ ಅದರಲ್ಲೇ ನಮಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಈ ರೀತಿ ಅತಿಯಾಗಿ ನೀರಾಗಿಯೂ ಕೂಡ ಇರೋದಿಲ್ಲ ಅಥವಾ ಗಟ್ಟಿಯಾಗಿಯೂ ಕೂಡ ಇರೋದಿಲ್ಲ. ಒಳ್ಳೆಯ ಕನ್ಸಿಸ್ಟೆನ್ಸಿ ಅಂತಲೇ ಹೇಳ್ಬೋದು. ಕಾಲು ಚಮಚ ಇದಕ್ಕೆ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 10 ಎಲೆ ಪುದೀನಾನ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ. ಪುದೀನ ಹಾಗೆ ಕೊತ್ತಂಬರಿ ಸೂಪಿಗೆ ತುಂಬಾ ರುಚಿನ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ತರಕಾರಿ ಬೇಯಲಿಕ್ಕೂ ಕೂಡ ಉಪ್ಪನ್ನ ಉದುರಿಸ್ಕೊಂಡಿರ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ಇನ್ನೂ ಸ್ವಲ್ಪ ಖಾರ ಖಾರವಾಗಿರಬೇಕು ಅಂದರೆ ಅರ್ಧ ಸ್ಪೂನ್ ಮೆಣಸಿನ ಪುಡಿನ ಹಾಕ್ಕೊಂಡ್ರೆ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಕುಡಿಯೋದ್ರಿಂದ ಖಾರನ ಮೀಡಿಯಮಾಗೆ ಹಾಕಿದ್ದೀನಿ. ಈ ರೀತಿ ಎರಡು ಕುದಿ ಕುದಿಸ್ಕೊಂಡ ನಂತರ ಬಟಾಣಿ ಸೂಪು ರುಚಿಯಾಗಿ ಆರೋಗ್ಯಕರವಾಗಿ ರೆಡಿಯಾಗಿದೆ. 1 ಕಪ್ಪು ಬಟಾಣಿಗೆ 4 ಜನ ಕುಡಿಯೋವಷ್ಟು ಸೂಪ್ ಆಗಿದೆ. ನೀವೇನಾದರೂ ಜಾಸ್ತಿ ಜನಕ್ಕೆ ಮಾಡೋ ಹಾಗಿದ್ರೆ 2 ಕಪ್ಪು ಬಟಾಣಿನ ತೊಗೊಂಡ್ರೆ ಒಂದು 10 ಜನ ಕುಡಿಯೋವಷ್ಟು ಸೂಪು ರೆಡಿ ಆಗುತ್ತೆ. ಬಟಾಣಿನ ಬೇಯಿಸುವಾಗ ಬಟಾಣಿಯ 2ರಷ್ಟು ನೀರನ್ನು ಹಾಕಿ ಅದೇ ನೀರಿಂದ ಸೂಪಿಗೆ ಮಿಕ್ಸ್ ಮಾಡೋದ್ರಿಂದ ಸೂಪು ತುಂಬಾ ರುಚಿಯಾಗಿರುತ್ತೆ. ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನನ್ನ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.